ಹಲೋ ಹಾಯ್ ಸ್ನೇಹಿತರೆ, ಸಾಯಂಕಾಲ ಇವತ್ತು ಮನೆ ಮುಂದೆ ಮಳೆ ಬರತೈತ್ರಿ. ಫಸ್ಟ್ ಕ್ಲಾಸ್ ನೋಡ್ರಿ, ಎಷ್ಟು ಚಂದ ಮಳಿ. ಆ, ಯಾಕಂದ್ರೆ ಮಣ್ಣೊಂದ್ ಸ್ವಲ್ಪ ಆತು, ಸ್ವಲ್ಪ ಸ್ವಲ್ಪ ಆಗತೈತಿ, ಜೋರಂಗೆ ಆಗವತ್ತು ನೋಡ್ರಿ ಮಳಿ ನೋಡ್ರಿ. ನಮ್ಮ ತಂಗಿ ಮಕ್ಕಳ ಮತ್ತು ನಮ್ಮ ಮೊಯ್ನಿ ಇದಕ್ಕ ಇವತ್ತು ಮಂಗಳವಾರ ಸಂತೆ ಸಂತೆ ಹೋಗ್ಬೇಕಂತ ಹೋದ್ರಿ. ಅರ್ಧ ಅರ್ಧ ಹೋಗ್ಬಿಡ್ದ ಮಳಿ ಬತ್ತು, ಛತ್ರಿ ತಗೊಂಡ್ ಓಡಿ ಬಂದಾರ ನೋಡ್ರಿ. ಆ, ಚಲೋ ಆಗೈತಿ ಮಳಿ ರೀ. ಇಲ್ಲೇ ನೋಡ್ರಿ ಚಟ್ನ್ಯಾಗ ನಮ್ ಗೌರಿ, ಕಲ್ಯಾಣಿ, ಎಮ್ಮಿ ಎಲ್ಲ ಐತ್ರಿ. ಆ, ನೋಡ್ರಿ ಇದು ಮಳಿ ನೋಡ್ರಿ, ಮಳಿ ನೋಡ್ರಿ ಇದು. ಸೂಪರ್ ಸೂಪರ್ ಆಗೈತ್ರಿ ಮಳಿ, ಸೂಪರ್ ಚಲೋ ಆಗತೈತ್ರಿ ಮಳಿ ರೀ. ಆ, ನಿಮ್ ಕಡೆ ಯಾರ್ಯಾರ ಕಡೆ ಮಳಿ ಆಗತೈತ್ರಿ, ಹೆಂಗ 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 ಹೆಂಗೈತಿ ಅನ್ನೋದು ಹೇಳ್ರಿ, ಕಮೆಂಟ್ ಮಾಡ್ರಿ. ಆ.